ಪ್ರಿಯ ವೀಕ್ಷಕರೇ, ನಮಸ್ಕಾರ. Ditta Guri Newsಗೆ ಸ್ವಾಗತ. ನಾನು ಎ ಬಿ ಮುಂಡರಗಿ. ಬಾಗಲಕೋಟೆ ಜಿಲ್ಲೆಯಲ್ಲಿ ನಕಲಿ ವೈದ್ಯರ ಹಾವಳಿ, ಯಾರ ಭಯವಿಲ್ಲದೆ ರಾಜಾರೋಷವಾಗಿ ಕ್ಲಿನಿಕ್ ನಡೆಸುತ್ತಿರುವ ಡಾಕ್ಟರ್ ಸತೀಶ್ ಪಾಟೀಲ್. ಬಾಗಲಕೋಟೆ ಜಿಲ್ಲೆಯ ಬೀಳಗಿ ತಾಲೂಕಿನ ಸೊನ್ನ ಗ್ರಾಮದಲ್ಲಿ ವಿಜಯಪುರ ಡಾಕ್ಟರ್ ಎಂದೇ ಖ್ಯಾತವಾದ ನಕಲಿ ವೈದ್ಯ. ಇವನ ಹತ್ತಿರ ಯಾವುದೇ ತರಹದ ಸರ್ಟಿಫಿಕೇಟ್ ಇಲ್ಲವೇ ಇಲ್ಲ. ಹೋಗಿ ಕೇಳಿದರೆ ನಾನು ಬಿ ಎಚ್ ಎಂ ಎಸ್ ಮುಗಿಸಿದ್ದೇನೆ ಎಂದು ಉಡಾಪೆ ಉತ್ತರ ನೀಡುತ್ತಾನೆ. ಮತ್ತೆ ನಿಂತೀರ, ಇವನ ಹತ್ತಿರ ಯಾವುದೇ ತರಹದ ಸರ್ಟಿಫಿಕೇಟ್ಗಳು ಇಲ್ಲವೇ ಇಲ್ಲ. ಕ್ಲಿನಿಕ್ನಲ್ಲಿ ನೋಡಿದರೆ ಯಾವುದೇ ತರಹದ ಸರ್ಟಿಫಿಕೇಟ್ ಸಹ ಕಾಣುತ್ತಿಲ್ಲ. ಮತ್ತು ಇವನು ಒಬ್ಬ M B B S doctor ಮಾಡುವಂತ ಕೆಲಸ ಸತೀಶ್ ಪಾಟೀಲ್ ಬಿಜಾಪುರ್ ಡಾಕ್ಟರ್ ಇವನು ಮಾಡುತ್ತಿದ್ದಾನೆ. ಇಂಜೆಕ್ಷನ್, ಸಲೈನ್ ಮತ್ತು ಅಲೋಪತಿ ಔಷಧಿಗಳನ್ನು ಸಹ ನೀಡುತ್ತಾನೆ. ಇವನು ಅಲೋಪತಿ ವೈದ್ಯನೇ ಅಲ್ಲ, ಆದರೂ ಕೂಡ ಯಾವುದೇ ಭಯವಿಲ್ಲದೆ ರೋಗಿಗಳಿಗೆ ಚಿಕಿತ್ಸೆ ನೀಡುತ್ತಿದ್ದಾನೆ. ಬೀಳಗಿ ತಾಲೂಕಾ ಆರೋಗ್ಯ ಅಧಿಕಾರಿಗಳು ಕಣ್ಣು ಮುಚ್ಚಿ ಕುಳಿತಿದ್ದಾರೆ, ಇಲ್ಲ ಜಿಲ್ಲಾ ಆರೋಗ್ಯ ಅಧಿಕಾರಿಗಳು ಕಣ್ಣು ಮುಚ್ಚಿ ಕುಳಿತಿದ್ದಾರೆ ಎಂಬುದು ತಿಳಿಯಲಾರದ ಸಂಗತಿಯಾಗಿ. ಯಾಕೆಂದರೆ ಬಡ ಸಾರ್ವಜನಿಕರು ತಮ್ಮ ಆರೋಗ್ಯವನ್ನು ಸುಧಾರಿಸಿಕೊಳ್ಳಲು ಇಂತಹ ವೈದ್ಯನ ಹತ್ತಿರ ಹೋಗುತ್ತಾರೆ. ಪಾಪ ಸಾರ್ವಜನಿಕರಿಗೆ ಯಾವುದೇ ತರಹದ ಮಾಹಿತಿ ಇರುವುದಿಲ್ಲ. ಸಾರ್ವಜನಿಕರ ಮೈಂಡ್ ಡೈವರ್ಟ್ ಮಾಡಿ ನಾನೇ ಡಾಕ್ಟರ್ ಎಂದು ರಾಜಾರೋಷವಾಗಿ ಚಿಕಿತ್ಸೆ ನೀಡುತ್ತಿದ್ದಾನೆ. ಸಾರ್ವಜನಿಕರೇ, ಎಚ್ಚರ! ಇಂಥ ವೈದ್ಯರಿಂದ ತಾವು ಎಚ್ಚರ ಇರಬೇಕು. ಯಾಕೆಂದರೆ ನಿಮಗೆ ಕಿಡ್ನಿ ಪ್ರಾಬ್ಲಮ್ ಬರಬಹುದು. ತಾವು ಎಚ್ಚರಿಕೆಯಿಂದ ಯಾರು ನಿಜವಾದ ವೈದ್ಯರಿದ್ದಾರೆ ಅವರ ಹತ್ತಿರ ಹೋಗಿ ಚಿಕಿತ್ಸೆ ಪಡೆಯಿರಿ. ಇಂತಹ ವೈದ್ಯರ ಹತ್ತಿರ ಹೋದರೆ ನೀವು ಅಪಘಾತದಲ್ಲಿ ಬೀಳುವುದು ಗ್ಯಾರಂಟಿ. ಈಗಲಾದರೂ ಆರೋಗ್ಯ ಅಧಿಕಾರಿಗಳು ಇತ್ತ ಕಡೆ ಗಮನ ಹರಿಸಿ ಬಾಗಲಕೋಟೆ ಜಿಲ್ಲೆಯಲ್ಲಿ ಇಂತಹ ಕ್ಲಿನಿಕ್ಗಳನ್ನು ಬಂದು ಮಾಡುವಲ್ಲಿ ಕೈ ಜೋಡಿಸುತ್ತಾರೋ ಇಲ್ಲ ಎಂಬುದರ ಬಗ್ಗೆ ಕಾದು ನೋಡಬೇಕಾಗಿದೆ. Ditta Guri News, ಬಾಗಲಕೋಟೆ. ವರದಿ ಶಂಕರ್ ಚಲವಾದಿ.